ಲೋಕಸಭಾ ಚುನಾವಣೆಗೆ ಇಂದು ಬಹಿರಂಗ ಪ್ರಚಾರದ ಕೊನೆಯ ದಿನವಾಗಿದೆ. ಈ ಹಿನ್ನೆಲೆಯಲ್ಲಿ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಸ್ಟಾರ್ ಚಂದ್ರು ಅವರು ಬೃಹತ್ ಬೈಕ್ ರ್ಯಾಲಿ ಮತ್ತು ರೋಡ್ ಶೋ ನಡೆಸುವ ಮೂಲಕ ಮಂಡ್ಯದ ಮಳವಳ್ಳಿ ಪಟ್ಟಣ ವ್ಯಾಪ್ತಿಯ ಜನರಲ್ಲಿ ಮತಯಾಚನೆ ನಡೆಸಿದರು. ಅಪಾರ ಪ್ರಮಾಣದ ಜನಸ್ತೋಮವು ಕಾಂಗ್ರೆಸ್ ಪಕ್ಷದ ಪರ ಬೆಂಬಲ ಇರುವುದಕ್ಕೆ ಸಾಕ್ಷಿಯಾಗಿದೆ. ಈ ವೇಳೆ ಸ್ಟಾರ್ ಚಂದ್ರು ಅವರು ಮಂಡ್ಯ ಜನರ ಸೇವೆ ಮಾಡಲು ಮಂಡ್ಯದ ಮಣ್ಣಿನ ಮಗನಿಗೆ ಅವಕಾಶ ನೀಡಿರಿ ಎಂದು ನೆರೆದ ಜನರಲ್ಲಿ ಕೋರಿಕೊಂಡರು.
ನಾನು ಇದೇ ಜಿಲ್ಲೆಯ ಮಗ, ಮಣ್ಣಿನ ಮಗ, ರೈತರ ಮಗ, ನಿಮ್ಮನೆ ಮಗ. ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರು, ಮಲ್ಲಿಕಾ ಖರ್ಗೆ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ಚೆಲುವಣ್ಣರು, ನರೇಂದ್ರಣ್ಣರು, ಮಧು ಮಾದೇಗೌಡರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಒಗ್ಗೂಡಿ ಒಮ್ಮತ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ದಯವಿಟ್ಟು ಗೆಲ್ಸಿ, ನರೇಂದ್ರಣ್ಣಂಗೆ ಹೆಚ್ಚು ಮತ ಕೊಟ್ಟು ಗೆಲ್ಸಿದ್ರಿ, ಅದೇ ರೀತಿ ನನಗೂ ಗೆಲ್ಸಿ ನಿಮ್ಮ ಋಣ ತೀರಿಸ್ತೀನಿ. ಇದೇ ತಿಂಗಳು 26ನೇ ತಾರೀಕು ಮತಗಟ್ಟೆಗೆ ಬಂದು ಹಸ್ತದ ಗುರುತು ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ಮತ ಹಾಕಿ ನರೇಂದ್ರ ಅಣ್ಣನ ಜೊತೆ ಮತ್ತೆ ಚೆಲುವಣ್ಣ ಜೊತೆ ಎಲ್ಲ ಕೈ ಜೋಡಿಸಿ ಕೆಲಸ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ.
ಸಚಿವರಾದ ಚಲುವರಾಯಸ್ವಾಮಿ, ಶಾಸಕರಾದ ನರೇಂದ್ರಸ್ವಾಮಿ, ರವಿಕುಮಾರ್ ಗೌಡ, ಪಕ್ಷದ ಮುಖಂಡರು ಸೇರಿದಂತೆ ಮತ್ತಿತರರು ಸ್ಟಾರ್ ಚಂದ್ರು ಅವರಿಗೆ ಸಾಥ್ ನೀಡಿದರು.